ತಯಾರಿಲ್ಲ. ಅದ್ರ ಜೊತೆಗೆ ಜಲಗಾರರು 330 ಹಳ್ಳಿಯಲ್ಲೂ ಜಲಗಾರರಿದ್ದೀರಿ. ಇವತ್ತು ನಾನಾ ರೀತಿಯ ಸಮಸ್ಯೆಗಳು ನಮ್ಮ ಗಮನಕ್ಕೆ ಬರ್ತಾ ಇರ್ತವೆ. ಜಲಗಾರರದ್ದು ಬರ್ತಾ ಇರ್ತದೆ, ಅಂಗನವಾಡಿ ಟೀಚರ್ಸ್ದು ಬರ್ತಾ ಇರ್ತದೆ, ಸಹಾಯಕಿಯರದು ಬರ್ತಾ ಇರ್ತದೆ, ಆಶಾ ವರ್ಕರ್ಸ್ದು ಬರ್ತಾ ಇರ್ತದೆ. ಎಲ್ಲಾ ರೀತಿಯ ಸಮಸ್ಯೆಗಳು ನಾವು ಕಣ್ಣಾರೆ ಕಿವಿಯಾರೆ ಕೇಳ್ತಾ ಇರ್ತೀವಿ. ಆದ್ರೆ ಇದ್ರ ಬಗ್ಗೆ ಸುದ್ದಿ ಮಾಡ್ಲಿಕ್ಕೆ, ವಾಯ್ಸ್ ಮಾಡ್ಲಿಕ್ಕೆ ಆ ಒಂದು ಶಕ್ತಿ ಇರ್ತಕ್ಕಂಥವ್ರು ಮುಂದೆ ಬರ್ಬೇಕಲ್ವಾ? ಮುಂದೆ ಬರ್ಲಿಲ್ಲ ಅಂತಂದ್ರೆ ನಿಮ್ಮ ನಿಮ್ಮ ಒಂದು ಹಕ್ಕುಗಳನ್ನು ಯಾವ ರೀತಿ ಪಡಿತೀರಿ? ಪಡೆಯೋದಕ್ಕೆ ಆಗೋದೇ ಇಲ್ಲ. ಅಂತ ಒಂದು ಶಕ್ತಿನ ತುಂಬಿಸೋದಕ್ಕೆ ಇಂಥ ಒಂದು ನಾಯಕರ ನೇತೃತ್ವಗಳಲ್ಲಿ ಇಂಥ ಒಂದು ಹೋರಾಟಗಳು ನಡೀತಾ ಇರ್ತವೆ. ಆ ಹೋರಾಟಗಳು ನಡೆಯುವಂತ ಸಂದರ್ಭದಲ್ಲಿ ನೀವು ಒಂದಿನ ಎರಡು ದಿನ ಮುಂಚಿತವಾಗಿ ಇಂಥ ಒಂದು ಮೆಸೇಜ್ಗಳನ್ನ ಪ್ರತಿಯೊಬ್ಬರಿಗೂ ಮುಟ್ಟಿಸಿ ಪ್ರತಿಯೊಬ್ಬರೂ ಇಂಥ ಹೋರಾಟದಲ್ಲಿ ಭಾಗಿಯಾಗೋ ರೀತಿ ಹೇಳಿಕೆಯನ್ನ ಕೊಟ್ಕೊಬೇಕು. ಆ ಒಂದು ಶಕ್ತಿಯನ್ನು ತೋರಿಸಬೇಕು. ಅದು ರಾಜ್ಯ ಸರ್ಕಾರಕ್ಕೆ ಮುಟ್ಟಬೇಕು, ಕೇಂದ್ರ ಸರ್ಕಾರಕ್ಕೆ ಮುಟ್ಟಬೇಕು. ಆಗ ನಮ್ಮ ಇಂಥ ಒಂದು ಹಕ್ಕುಗಳನ್ನ ಪಡಿತಾ ಇರ್ಬೋದು. ಇವತ್ತು ಮೊನ್ನೆ ತಾನೇ ಏನೋ ಮೋದಿ ಸರ್ಕಾರ ಏನ್ ಹೇಳಿದೆ, ಇವತ್ತು ನೀವು 8 ಗಂಟೆ ಕಾಲ ಕೆಲಸ ಮಾಡ್ತಾ ಇದ್ದೀರಿ, ಮುಂದಿನ ದಿನಗಳಲ್ಲಿ 12 ಅವರ್ ಕೆಲಸ ಮಾಡಬೇಕು. 12 ಅವರು ಕೆಲಸ ಮಾಡಲೇಬೇಕು. 12 ಅವರ್ ಕೆಲಸ ಮಾಡಲಿಲ್ಲ ಅಂತಂದ್ರೆ ನಿಮ್ಮನ್ನ ಸರ್ಕಾರದ ಕೆಲಸದಿಂದ ತೆಗೆದು ಕಾಂಟ್ರಾಕ್ಟ್ ಬೇಸಿಕ್ಗಳೆಲ್ಲ ಹಾಕ್ತಾರೆ. ಅವಾಗ ಮತ್ತೆ ನಾವು ಎಲ್ಲೋಗ್ತೀವಿ? ಮುಷ್ಕರ ಮಾಡೋದ್ರ ಜೊತೆಗೆ ಗುಲಾಮಗಿರಿ ಪದ್ಧತಿಗೆ ನಾವು ಹೋಗ್ತೀವಿ. ಏನೋ ಗುಲಾಮಗಿರಿ ಪದ್ಧತಿಗೆ ಹೋಗ್ತೀವಿ. ಆ ಗುಲಾಮಗಿರಿ ಪದ್ಧತಿಯನ್ನು ಒಡೆದೋಡಿಸ್ಬೇಕು ಅಂತಂದ್ರೆ ನಿಮ್ಮ ಶಕ್ತಿಯನ್ನ ಇಲ್ಲಿ ತೋರಿಸ್ಬೇಕು, ನಮ್ಮ ಹಕ್ಕುಗಳನ್ನ ಪಡಿಬೇಕು. ಆ 12 ಅವರ್ ಕೆಲಸ ಮಾಡ್ತಕ್ಕಂಥ ಆ ಒಂದು ಕಾರ್ಮಿಕ ಒಂದು ನೀತಿಯನ್ನ ವಾಪಸ್ ಪಡಿಬೇಕು. ಸಮಾನತೆಗಾಗಿ ಸಮಾನತೆ ಕೂಲಿ ಕೊಡ್ಬೇಕು ಅನ್ನೋ ಒಂದು ಇದು ಇದೆಯಲ್ಲ, ಇವತ್ತು ಎಲ್ಲಿ ಸಮಾನತೆ ಕೊಡ್ತಾ ಇದ್ದಾರೆ? ನಾವು ಕಂಡಂಗೆ ಸಮಾನತೆ ಕೂಲಿ ಎಲ್ಲೂ ಯಾರಿಗೂ ಸಿಗ್ತಾ ಇಲ್ಲ, ಯಾರಿಗೂ ಸಿಗ್ತಾ ಇಲ್ಲ. ಹೇಳೋದು 8 ಅವರು, ಮಾಡ್ಸೋದು 12 ಅವರ್ ಕೆಲಸ ಮಾಡಿಸ್ತಾ ಇದ್ದಾರೆ. ಎಲ್ಲಾ ಇಲಾಖೆಗಳಲ್ಲೂ ನಡೀತಾ ಇದೆ ಇದು. ಅದನ್ನು ಕೂಡಲೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಅವತ್ತು ಏನ್ ಕೊಟ್ಟಿದ್ದಾರೆ, ಒಂದು ಮಹಿಳೆಗೆ ಯಾವ್ಯಾವ ಹಕ್ಕುಗಳು ಸಿಗಬೇಕು, ಆ ಹಕ್ಕುಗಳನ್ನ ಕರೆಕ್ಟಾಗಿ ನಾವು ಪಡಿಬೇಕು ಅಂತಂದ್ರೆ ಹೋರಾಟಗಳ ಜೊತೆ ಕೈ ಜೋಡಿಸಬೇಕು. ಆ ಹಕ್ಕುಗಳನ್ನ ಪಡೆಯೋದ್ರ ಜೊತೆಗೆ ನಾವು ಇಂಥ ಒಂದು ನೀತಿಗಳನ್ನ ವಿರೋಧಿಸಿ ಮತ್ತೆ ಮತ್ತೆ ಏನು ಈ ಒಂದು ಹೋರಾಟ ಪ್ರಾರಂಭ ಆಗ್ತದೆ, ಇಲ್ಲಿಂದ ರಾಜಧಾನಿ ಆಗಿರ್ಬೋದು, ದೆಹಲಿ ಮಟ್ಟಕ್ಕಾಗಿರ್ಬೋದು, ಅಂತ ಒಂದು ಹೋರಾಟಗಳಿಗೆ ಕೈ ಜೋಡಿಸ್ಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.
ಪ್ರೋತ್ಸಾಹ ಕೊಟ್ಟು ಮತ್ತೆ ಕಾರ್ಮಿಕರ ರಕ್ಷಣೆಗಾಗಿ ನಾವೆಲ್ಲ ನಿಲ್ಬೇಕು ಅಂತ ಹೇಳಿದಂತ ಮಾತಾಡಿದಂತಹ ನಮ್ಮ ವಿಜಯಣ್ಣ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಹೇಳ್ತಾ ಇದ್ವಿ. ಅದೇ ರೀತಿಯಲ್ಲಿ ಇವತ್ತು ನಾವೆಲ್ಲ ಕಾರ್ಮಿಕರಾಗಿದ್ವಿ. ನಮ್ಮ ಡಿಸ್ಟಿಕ್ ಉಪಾಧ್ಯಕ್ಷ ಅಂತ ಶಶಿಕುಮಾರ್ ಅವರು ಬಂದಿದ್ದಾರೆ. ಇವತ್ತು ಕಾರ್ಮಿಕರ ಜೊತೆಗೆ ಅವರು ಸಹ ಕೈ ಜೋಡಿಸ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ತಂದೆ ತಾಯಿಗಳೇ ಕಾರ್ಮಿಕರಾಗಿರುವಂಥದ್ದು, ನಾವು ವಿದ್ಯಾರ್ಥಿಗಳಾಗಿದ್ವಿ, ನಮ್ಮ ಸಮಸ್ಯೆಗಳು ಹೇಳ್ತೀವಿ, ನಾವು ಜೊತೆಗೆ ಇರ್ತೀವಿ ಅಂತ ಹೇಳ್ಬಿಟ್ಟು SFIನ ಮುಖಂಡರು ಬಂದಾರೆ, ಶಶಿಕುಮಾರ್ ಅಂತ. ಅವರು ಒಂದೆರಡು ನಿಮಿಷ ಮಾತಾಡ್ತಾರೆ, ತಾವೆಲ್ಲರೂ ಕೇಳಿಸ್ಕೋಬೇಕಂತ ನಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ವಿ.
ಏನು ಇವತ್ತೇನು ಸಂಯುಕ್ತ ಹೋರಾಟದಲ್ಲಿ ನಾವೆಲ್ಲ ಭಾಗವಹಿಸಿ ಮುಷ್ಕರವನ್ನು ಯಶಸ್ವಿ ಮಾಡಬೇಕಂತ ಹೋರಾಟ ಮಾಡ್ತಾ ಇದೀವಿ. ಉದ್ದೇಶ ಏನಂದ್ರೆ, ಇಲ್ಲಿ ಆಶಾ ಕಾರ್ಯಕರ್ತರಾಗಿರ್ಬೋದು ಅಥವಾ ಬಿಸಿ ಊಟದವರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಪ್ಲಸ್ ಪಂಚಾಯತಿ ನೌಕರರಾಗಿರ್ಬೋದು, ಅವರು ಮಾಡುವಂಥ ಕೆಲಸಕ್ಕೆ ಕನಿಷ್ಠ ವೇತನ ಕೊಟ್ಟರೆ ಅವ್ರ ಜೀವನವನ್ನು ಯಾವುದೋ ಒಂದು ರೂಪದಲ್ಲಿ ನಡ್ಸ್ಕೊಂಡು ಹೋಗ್ತಾರೆ. ಆದರೆ ಇವತ್ತಿಗೆ ಏನು ಸ್ವತಂತ್ರ ಬಂದು 47 ವರ್ಷ, ಏನೋ 70 ವರ್ಷ ಆಗ್ತಾ ಇದೆ. ಆದರೆ ನಿಜವಾದ ಸ್ವಾತಂತ್ರ್ಯ ನಮ್ಮ ಮಹಿಳೆಯರಿಗಾಗಿರ್ಬೋದು, ನಮ್ಮ ಯುವ ಜನತೆಗಾಗಿರ್ಬೋದು, ನಮ್ಮ ಕಾರ್ಮಿಕರಿಗಾಗಿರ್ಬೋದು ನಿಜವಾದ ಸ್ವಾತಂತ್ರ್ಯ ಸಿಕ್ಕಿದೆಯಾ? ಇಲ್ಲ. ಒಂದು ಹೇಳ್ತಾ ಇದ್ದೀನಿ, ರಾಷ್ಟ್ರ ಮಟ್ಟದಲ್ಲಾಗಿರ್ಬೋದು, ಅಂತಾರಾಷ್ಟ್ರ ಮಟ್ಟದಲ್ಲಿ ಆಗಿರ್ಬೋದು, ಚಿನ್ನದ ಪದಕ ಗೆದ್ದಿರುವಂಥ ಮಹಿಳೆಯರಿಗಾಗಿರ್ಬೋದು, ಅವ್ರ ಮೇಲೆ ದಬ್ಬಾಳಿಕೆ ಆಗಿರ್ಬೋದು, ಅವ್ರ ಮೇಲೆ ದೌರ್ಜನ್ಯ ಆಗಿರ್ಬೋದು, ಅವನ್ನ ನಿಲ್ಲಿಸೋದಕ್ಕೆ ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ ನನ್ನ ಪ್ರಕಾರ. ಯಾಕಂದ್ರೆ 3000 ಜನ, 3600 ಜನ ದೆಹಲಿಯಲ್ಲಿ ಸಂಸತ್ತು ಮುಂದೆ ರೈತರು ಹೋರಾಟ ಮಾಡಿದ್ದಾರೆ. ಯಾಕಂದ್ರೆ ನಾವು ಬೆಳೆಯೋ ಬೆಳೆಗೆ ಕನಿಷ್ಠ ವೇತನ ಕೊಡಿ ಸ್ವಾಮಿ, ನೀವೇನು ನಮ್ಗೆ ಸ್ವಂತ ದುಡ್ಡು ಕೊಡಬೇಡಿ ಆಯ್ತಾ, ನಾವು ಬೆಳೀತಾ ಇದ್ದೀವಿ, ಬೆಂಬಲ ಬೆಲೆ ಕೊಡಿ ಅಂತ. ಒಂದು ಕಡೆ ಆದ್ರೆ ನಮ್ಮ ಶ್ರೀನಿವಾಸಪುರ ತಗೊಳ್ಳಿ, ಶ್ರೀನಿವಾಸಪುರದಲ್ಲಿ ಮಾವಿನಕಾಯಿಗಳು ಹೆಚ್ಚು ವರ್ಲ್ಡ್ ಫೇಮಸ್, ಏನು ವಿಶ್ವಾದ್ಯಂತ ನಮ್ಮ ಮಾವಿನಕಾಯಿ ತುಂಬಾ ಫೇಮಸ್ ಆಗಿದೆ. ಆದ್ರೆ ಆ ಮಾವಿನ ಹಣ್ಣು ಯಾವ ರೀತಿ ರೋಡ್ಗಳಲ್ಲಿ ಹಾಕಿ ಹೋಗ್ತಾ ಇದ್ದಾರೆ ಅಂದ್ರೆ ಅವ್ರ ಕಷ್ಟ ಏನು, ಅವ್ರ ನಷ್ಟ ಏನು ಅಂತ ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆಗಿರ್ಬೋದು ಮಂತ್ರಿಗಳು ಯಾರು ಮಾತಾಡ್ತಾ ಇಲ್ಲ, ಸಚಿವರು ಯಾರು ಮಾತಾಡ್ತಾ ಇಲ್ಲ. ಆದ್ರೆ ಟೊಮೆಟೊ ಇಲ್ಲಿ ಉತ್ಪತ್ತಿ ಆಗೋದು ಇಡೀ ದೇಶಾದ್ಯಂತ ಹೋಗ್ತಾ ಇದೆ, ಆದ್ರೆ ಕನಿಷ್ಠ ಬೆಂಬಲ ಇಲ್ಲ. ಆದ್ರೆ ರೈತರು ನಾವೇನ್ ಮಾಡ್ತಾ ಇದೀವಿ, ಅದನ್ನ ಏನು ನಾವು ಹಾಲು, ಟೊಮೆಟೊ, ಈ ನಾವು ದಿನನಿತ್ಯ ಬಳಸುವ ಉತ್ಪಾದನೆ ಮಾಡುವ ಉತ್ಪಾದನೆ ಬೆಳೆಗಳ ಮೇಲೆ ಹೆಚ್ಚು ತೆರಿಗೆ ಆಗ್ತಾ ಇದೆ, GST ಹೆಚ್ಚಾಗ್ತಾ ಇದೆ. ಆದರೆ ಕನಿಷ್ಠ ವೇತನ ಕೊಡ್ತಾ ಇಲ್ಲ. ನಾನು ಒಂದ್ ಹೇಳಿದೆ, ಮೊನ್ನೆ ಯಾರೋ ಒಬ್ಬ ಬಿಸಿ ಊಟದವ್ರು ನನ್ನ ಜೊತೆ ಮಾತಾಡ್ತಾ ಇದ್ರು, ಅಣ್ಣ ನಾನು 10 ವರ್ಷ ಮಾಡಿದ್ದೀನಿ ಇದು ಬಿಸಿ ಊಟದಲ್ಲಿ, ನಾನು 7ನೇ ಕ್ಲಾಸ್ ಪಾಸ್ ಆಗಿರೋದು, ಆದರೆ ಏಕಾಏಕಿ ಬಂದ್ಬಿಟ್ಟು ಸರ್ಕಾರ ನನ್ನ ತೆಗೆದು ಬಿಸಾಕ್ತಾ ಇದೆ, ಆದರೆ 10 ವರ್ಷ ಸರ್ವಿಸ್ ಮಾಡಿದ್ದೀನಿ, ನನ್ನ ಜೀವನ ಪಾಡೇನು? ಅದೇ.